ಸತ್ ಆದಿತ್ಯ ಅಂತ, advocate from Peetham Law Associates. ಇವಾಗ ಎಲ್ಲರೂ ಇಲ್ಲಿ ಸೇರ್ಕೊಂಡಿರೋರೆಲ್ಲ BBMP employees. Almost everybody retirement ಎಡ್ಜಲ್ಲಿದ್ದಾರೆ. ಇವರೆಲ್ಲ ಸರ್ಕಾರಕ್ಕೋಸ್ಕರ 20-30 ವರ್ಷ ಕಷ್ಟಪಟ್ಟಿರೋ ಎಂಪ್ಲಾಯೀಸ್. ಇವರೆಲ್ಲ ಇಂಡಿಯಾ ಪಾಪ್ಯುಲೇಷನ್ ಪ್ರಾಜೆಕ್ಟ್ 8, ಇದು ನಮ್ಮ ವರ್ಲ್ಡ್ ಬ್ಯಾಂಕು ಆಮೇಲೆ ಭಾರತ ಸರ್ಕಾರ ಜಾಯಿಂಟಾಗಿ ಮಾಡಿರೋ ಒಂದು ಪ್ರಾಜೆಕ್ಟ್. ಇದು ಹೆಲ್ತ್ ಬೆನಿಫಿಟ್ಗೋಸ್ಕರ ಮಾಡಿರೋ ಒಂದು ಪ್ರಾಜೆಕ್ಟ್. ಇದು ಕಾಂಟ್ರಾಕ್ಟ್ ಬೇಸಿಸಲ್ಲಿ 156 ಜನನ ಅವರು ಸರ್ಕಾರ ತೊಗೊಂಡಿದ್ದಾರೆ. ಆದರೆ ಕಾಂಟ್ರಾಕ್ಟ್ ಬೇಸಿಸಲ್ಲೇ ಇದ್ದರು. ಆಮೇಲೆ ರೆಗ್ಯುಲರೈಸೇಷನ್ ಮಾಡಿಕೊಂಡ್ರು, ಅಬ್ಸಾರ್ಪ್ಷನ್ ಮಾಡಿಕೊಂಡ್ರು. ಅಬ್ಸಾರ್ಪ್ಷನ್ ಮಾಡ್ಕೊಂಡು ಆದಮೇಲೆ ಇವರಿಗೆ ಕಾಂಟ್ರಾಕ್ಟ್ ದಿನ ಯಾರು ಜಾಯಿನ್ ಮಾಡಿದ್ರು ಆವತ್ತಿಂದ ಇವ್ರಿಗೆ ಬೆನಿಫಿಟ್ ಕೊಡಬೇಕಾಗಿರುತ್ತೆ. ಯಾವ ಬೆನಿಫಿಟ್ಟು? ಇವರಿಗೆ ವೇಜಸ್ಗಾಗಲಿ, ಎಂಪ್ಲಾಯ್ಮೆಂಟ್ಗಾಗಲಿ, ಇಲ್ಲ ಸ್ಯಾಲ್ರಿ ಅಪ್ಗ್ರೇಡೇಷನ್ಗಾಗಲಿ, ರೆಮ್ಯುನರೇಷನ್ಗಾಗಲಿ, ರಿಟೈರ್ಮೆಂಟ್ಗಾಗಲಿ ಯಾವುದೇ ಸೌಲಭ್ಯವನ್ನು ಕೊಡಲಿಲ್ಲ ಅವರು. Contract from the date of contract ಕೊಟ್ಟಿಲ್ಲ. ಅದಕ್ಕೆ ಎಲ್ಲರೂ 2013ರಲ್ಲಿ ಒಂದು ರಿಟ್ ಪಿಟಿಷನ್ ಕೇಸ್ ಹಾಕಿರ್ತಾರೆ. ಅದು 2015ರಲ್ಲಿ ನಮ್ಮ ಹೈಕೋರ್ಟು ಇವರೆಲ್ಲರಿಗೂ ಕನ್ಸಿಡರ್ ಮಾಡಿ, ಇವರೆಲ್ಲ ಸರ್ಕಾರದ ಎಂಪ್ಲಾಯಿ ಕನ್ಸಿಡರ್ ಮಾಡಿ ಅಂತ ಹೈಕೋರ್ಟ್ ಆರ್ಡರ್ ಕೊಟ್ಟಿದೆ. 2015 ಆಗಸ್ಟ್ 2015, ಇವತ್ತು 2025, ಇವತ್ತುವರೆಗೂ ನಮ್ಮ ಕರ್ನಾಟಕ ಸರ್ಕಾರ ಯಾವುದನ್ನು ಪಾಲಿಸಿಲ್ಲ. ನಾವು ಇವತ್ತು ಬೆಳಗ್ಗೆ ಮಾನ್ಯ ಲಾ ಮಿನಿಸ್ಟರ್, ಕಾನೂನು ಮಿನಿಸ್ಟರನ್ನು ಭೇಟಿ ಮಾಡ್ಕೊಂಡ್ಬಂದ್ವಿ. ಅವ್ರಿಗೂ ಒಂದು ಮನವಿ ಕೊಟ್ಟಿದ್ದೀವಿ, ಅವ್ರಿಗೂ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ, ಕಂಟೆಂಪ್ಟ್ ಪಿಟಿಷನ್ ಫೈಲ್ ಮಾಡಿದ್ದೀವಿ. 10 ವರ್ಷ ಆಗಿದೆ, ಇನ್ನೂ ನಮಗೆ ನ್ಯಾಯ ಸಿಕ್ಕಿಲ್ಲ. ಹೋರಾಡ್ತಾ ಇದ್ದೀವಿ. ಎಲ್ಲರೂ ವರ್ಕರ್ಸು, ಎಲ್ಲರೂ ಜನರಿಗೋಸ್ಕರ ಹೋರಾಡೋ ವರ್ಕರ್ಸು, ಇವರಿಗೆ ನ್ಯಾಯ ಸಿಕ್ಕಿಲ್ಲ ಅಂತ ನಾವು ಹೋರಾಡಿದ್ದೀವಿ. ಇವಾಗ ನಾವು ಕಂಟೆಂಪ್ಟ್ ಪಿಟಿಷನ್ ಹಾಕಿದ್ದೀವಿ, ನಮಗೆ ನ್ಯಾಯ ಸಿಕ್ಕಬೇಕು ಅಂತ. ಎಲ್ಲರಿಗೂ BBMP employees ಏನೇನು ಸಿಗ್ತಾ ಇದೆಯೋ ಆ ವೇಜಸ್ ಆಗಲಿ, ರೆಮ್ಯುನರೇಷನ್ ಆಗಲಿ ಸಿಗಬೇಕು ಅಂತ ನಾವು ಹೋರಾಡ್ತೇವೆ.
ಓಕೆ, BBMPಲಿ ಏನು ವರ್ಕ್ ಮಾಡ್ತಾ ಇದ್ದಾರೆ ಸರ್ ಇವರು?
ಇವರೆಲ್ಲ Health worker,
ಹಾಂ.
doctors, lab technician, staff.
Drivers, ambulance drivers.
ಕೋವಿಡಲ್ಲಿ COVID-19 ಬಂದಾಗ ಬೆಂಗಳೂರು ಸಿಟಿನ ಕಾಪಾಡಿದ ಇವರೇ, ಅಪರ್ ಅಫಿಷಿಯಲ್ಸ್ ಅಲ್ಲ. ಇವು ಬೆಂಗಳೂರು ಸಿಟಿಯಲ್ಲಿ ಯಾರ್ಯಾರಿಗೆ ಕಾಯಿಲೆ ಬಂದಿತ್ತೋ, ಯಾರ್ಯಾರು ಬಿದ್ದು ಸತ್ತೋದ್ರು ಅವ್ರನ್ನೆಲ್ಲ ಕಾಪಾಡಿದ್ದು ಇಂಥ ವರ್ಕರ್ಸೇ.
ರಜಾ ಕೊಡದಲ್ಲೇ ಮಾಡಿದ್ದಾರೆ ಸರ್. ನೈಟ್ ಅಂಡ್ ಡೇ ರಜಾ ಕೊಟ್ಟಿಲ್ಲ.
ಇಂಥ ವರ್ಕರ್ಸಿಗೆ ನಮ್ಮ ಸರ್ಕಾರ ರೆಕಗ್ನಿಷನ್ ಕೊಡಬೇಕು. ನಮ್ಮ ಸರ್ಕಾರ ಇಂಥ ವರ್ಕರ್ಸಿಗೆ ಏನೇನು ಎಂಟೈಟಲ್ಮೆಂಟ್ ಇದೆಯೋ, ಏನೇನು ಬೆನಿಫಿಟ್ ಇದೆಯೋ ಅದನ್ನು ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಯಾಕಂದರೆ ನಾವು ದೊಡ್ಡದಾಗಿ ಏನು ಕೇಳ್ತಿಲ್ಲ, ನಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದೀವಿ ಅಲ್ವಾ? ಇದು ನಮ್ಮ ಸರ್ಕಾರಕ್ಕೆ ಹೋಗಿ ತಲುಪಿಸ್ಬೇಕು, ಅವರು ಕ್ಯಾಬಿನೆಟಲ್ಲಿ ಅಪ್ರೂವಲ್ ಮಾಡಬೇಕು. 10-20 ವರ್ಷದಿಂದ ಹಂಗೆ ಪೆಂಡಿಂಗಲ್ಲಿದೆ. ಇವತ್ತು ಮಿನಿಸ್ಟರ್ ಮೀಟ್ ಮಾಡಿ ಅದನ್ನೇ ಹೇಳಿದೀವಿ ನಾವು, ದಯವಿಟ್ಟು ಇವರಿಗೆಲ್ಲ ಒಂದು ಸಹಕಾರ ಮಾಡಿಕೊಡಿ. ಇಲ್ಲಾಂದರೆ 2-3 ವರ್ಷದಲ್ಲಿ ಇವರೆಲ್ಲ ರಿಟೈರ್ ಆಗ್ಬಿಡ್ತಾರೆ. ಆಮೇಲೆ
996ರಲ್ಲಿ IPB ಪ್ರಾಜೆಕ್ಟಲ್ಲಿ ಸೇರಿಕೊಂಡಿದ್ದು. ನಮಗೆ ಆವಾಗಿಂದ 2002ವರೆಗೂ ಕಾಂಟ್ರಾಕ್ಟ್ ಬೇಸಿಸಲ್ಲೇ ಕೆಲಸ ಮಾಡಿದ್ದೀವಿ. ನಮಗೆ ಬೆನಿಫಿಟ್ಸ್ ಯಾವುದು ಕೊಟ್ಟಿಲ್ಲ. ಆಮೇಲೆ ಕೋವಿಡ್ ಟೈಮಲ್ಲಿ ನಾವು ತುಂಬ ಕಷ್ಟ ಬಿದ್ದಿದ್ದೀವಿ, ರಾತ್ರಿ ಹಗಲು ಕಷ್ಟ ಬಿದ್ದಿದ್ದೀವಿ. ಆ ಟೈಮಲ್ಲೂ ನಮಗೆ ಏನು ಸವಲತ್ತುಗಳು ಕೊಟ್ಟಿಲ್ಲ. ಅದಕ್ಕೋಸ್ಕರವಾಗಿ ನಾವು ರಿಟೈರ್ಡ್ ಆಗಿದ್ದೀವಿ. ಪಿನ್ಷನ್ ತುಂಬ ಕಮ್ಮಿ ಬರ್ತಾ ಇದೆ. ಅದಕ್ಕೋಸ್ಕರವಾಗಿ ಪಿನ್ಷನ್ಗೋಸ್ಕರವಾಗಿ ನಮಗೆ ದಯವಿಟ್ಟು 2002ವರೆಗೂ 6 ವರ್ಷದ ಏನಿದೆ ಅದು ಬೆನಿಫಿಟ್ಸು ಅದೆಲ್ಲ ಕೊಡಬೇಕಾಗಿ ನಾವು ಕೇಳ್ಕೊಳ್ತೀವಿ.